ಉಳಿತಾಯ ಕೊಡ್ತಾ ಇಲ್ವಲ್ಲ ಸಂಘದಿಂದಲೇ, ನಮ್ದು ಲೋನ್ ಫೋನ್ ಏನಿಲ್ಲ.
ಕೊಡಲ್ಲ, ಉಳಿತಾಯ ಏನು ಕೊಡಲ್ಲ ಅವರು. ನೀವು ಕೇಳಿ ಅದನ್ನೇ ಕೇಳ್ಬೇಕು.
ಕೊಡ್ತಾ ಇಲ್ಲ.
ನೀವೆಲ್ಲರೂ ಒಗ್ಗಟ್ಟಾದ್ರೆ ನಾವು ಸಪೋರ್ಟ್ ಕೊಡ್ತೀವಿ. ನೀವು ಪ್ರಶ್ನೆ ಮಾಡಿ ಕೊಡ್ತೀರಾ ಇಲ್ವೋ, ಇಲ್ಲಾಂದ್ರೆ ಸ್ಟ್ರೈಕ್ ಮಾಡ್ತೀವಿ, ನೀವು ಆಫೀಸ್ ಬಂದ್ ಮಾಡ್ತೀವಿ. ನಾವು ಬೇಕಾದ್ರೆ ಸಪೋರ್ಟ್ ಕೊಡ್ತೀವಿ, ವಿಡಿಯೋ ಮಾಡಿ. ನನ್ಗೆ ಒಂದ್ ವಾರದೊಳಗೆ ನನ್ ದುಡ್ಡು ಬರ್ಬೇಕು ನಮ್ ಗ್ರೂಪ್ ಇಂದ ಎಲ್ಲಾರ್ದು ಅಂದ್ಬಿಟ್ಟು ನೀವು ಮಾತಾಡಿ ವಿಡಿಯೋ ಮಾಡಕ್ ರೆಡಿಯಾಗಿ ನಾನು ಸಪೋರ್ಟ್ ಕೊಡ್ತೀನಿ.
ನಮ್ ಗ್ರೂಪಲ್ಲೇ ಇಬ್ರು ಕಟ್ತಾ ಇಲ್ವಲ್ಲ, ಇನ್ನೆಲ್ಲ ಯಾವ್ದಿಲ್ಲ.
ಗೊತ್ತಾಯ್ತು. ನಿಮ್ಮ ಅವ್ರು ಕಟ್ತಾ ಇದ್ದವ್ರದ್ದು ಸಾಲ ಆಯ್ತಾ?
ಈಗ ಕಟ್ತಾ ಇಲ್ವಲ್ಲ.
ಅವ್ರ ಸಾಲ ಆಯ್ತಾ?
ಅವ್ರಿಬ್ರು ಅವೇ, ಇನ್ ಮಿಕ್ಕಿದ ನಮ್ಮ ಯಾರು ಇಲ್ಲ.
ಎಷ್ಟೈತೆ? ಎಷ್ಟೈತೆ?
ಅವರು ಎಷ್ಟು 1.5 ಲಕ್ಷ ಐತಂತೆ ಒಬ್ಳದ್ದು, ಅವಳು ಏನ್ ಕಟ್ತಾನೆ ಇಲ್ಲ.
ಕಟ್ಟೋದೇನ್ ಬೇಡ. ಈಗ ನೀವು ಉಳಿತಾಯ ದುಡ್ಡು ಕೇಳಿ, ಆಮೇಲೆ ಅವ್ರು ಕಟ್ಟಿಸ್ತೀನಿ, ನಾನು ಉಳಿತಾಯ ದುಡ್ಡು ಫಸ್ಟ್ ಕೊಡೀನಿ. ನಮ್ದು ಆ ಪಾಸ್ಬುಕ್, ಬ್ಯಾಂಕ್ ಸ್ಟೇಟ್ಮೆಂಟ್ ಇವೆಲ್ಲಾನು ಕೊಡ್ವಿ, ನಮ್ಗೆ RBI licence ಇವೆಲ್ಲ ಬೇಕು. ನಮ್ಮ ಉಳಿತಾಯ ದುಡ್ಡು ಫಸ್ಟ್ ಕೊಡಿ, ಇಲ್ಲ ಅಂದ್ರೆ ನೀವು ದಾಖಲಾತಿ ಕೊಡಿ ಅಂತ ಕೇಳಿ. ಅವ್ರನ್ನ ದುಡ್ಡು ಕಟ್ಟಿಸ್ಬೇಕಲ್ವಾ ಅವ್ರ ಎರಡಾಳ್ನ, ನಾವು ಕಟ್ಟಿಸ್ತೀವಿ, ನಾವು ದಾಖಲಾತಿ ಕೊಡಿ, ಇಲ್ಲ ಅಂದ್ರೆ ನಮ್ಮ ಉಳಿತಾಯ ದುಡ್ಡು ಕೊಡಿ. ಈಗ ಇಲ್ಲ ಅಂದ್ರೆ ನಿಮ್ಮ ಆಫೀಸ್ ಬಂದ್ ಬೀಗ ಹಾಕ್ತಿವಿ, ಕಂಪ್ಲೇಂಟ್ ಕೊಡ್ತೀವಿ ಅಂದ್ಬಿಟ್ಟು ಇದು ಮಾಡಿ ನಾವು ಸಪೋರ್ಟ್ ಕೊಡ್ತೀನಿ. ಬೇಕಾದ್ರೆ ನಮ್ಮ ಹೋರಾಟಗಾರರು ಎಲ್ಲರೂ ಸಪೋರ್ಟ್ ಕೊಡ್ತೀವಿ.
ಅದೇ ನೀವೆಲ್ಲ ಅವತ್ತು ಜಾಮೀನ್ ಹಾಕಿದ್ದೀರಾ, ಅದಕ್ಕೆ ನಾವು ಕೊಡಲ್ಲ ಅಂತ ಇದು ಮಾಡ್ತಿದ್ರು.
ಜಾಮೀನ್ ಹಾಕಕ್ಕೆ ಅಂದ್ರೆ ನೀನ್ ಹಾಕಿರೋದು ಪ್ರೂಫ್ ತೋರ್ಸು, ನಿನ್ ಸಂಘದಿಂದ ಲೋನ್ ಕೊಟ್ಟಿರೋದು ತೋರ್ಸು, ನಾವು ಉಳಿತಾಯ ದುಡ್ಡು ಕಟ್ಟಿಸ್ಕೊಂಡೋಗಿದ್ದೆಲ್ಲ ಯಾವ ಬ್ಯಾಂಕಲ್ಲಿ ಇಟ್ಟಿದ್ದೆ ಅದಕ್ಕೆ ಕೊಡು ಅನ್ಬೇಕು. ಮೇನು ನಮ್ಮ ಉಳಿತಾಯ ದುಡ್ಡು ಕಟ್ಟಿಸ್ಕೊಂಡಿದ್ಯಲ್ಲಪ್ಪ, ಯಾವ ಬ್ಯಾಂಕಲ್ಲಿ ಮಡಗಿದೀಯ ಅದನ್ನ ಕೊಡು. ನೀನ್ ಜಾಮೀನ್ ಹಾಕಿದೆ ಅಂದ್ರೆ ಯಾವ ಬ್ಯಾಂಕನ್ಗೆ ಜಾಮೀನ್ ಹಾಕಿದಿ, ಯಾವ ಬ್ಯಾಂಕಿಂದ ಲೋನ್ ಬಂದೈತೆ ಅದನ್ನ ನಮ್ಮ ಸಂಘದ ಗ್ರೂಪ್ ಅಕೌಂಟ್ ಕೊಡು. ಆ ಗ್ರೂಪ್ ಅಕೌಂಟ್ ಅಲ್ಲಿ ಅವ್ರದ್ದು ಸದಸ್ಯರದು ನಮ್ದು ಎಲ್ಲಾರ್ದು ಸಾಲ ಇರೋರ್ದು ಸಾಲ, ಉಳಿತಾಯ ಇರೋರ್ದು ಉಳಿತಾಯ ಎಲ್ಲ ತೋರಿಸಿದ್ರೆ ನಾವು ಅದರಲ್ಲಿ ಕಟ್ತೀವಿ ನಾವು ಅಂತ ಹೇಳು. ನನ್ನ ಚಾನಲ್ ನೋಡು, ನಿನ್ಗೆ ಗೊತ್ತಾಯ್ತದೆ ಸುಮಾರು ಪಾಯಿಂಟ್ಗಳವೆ. ಆ ಪೋಸ್ಟ್ಗಳಲ್ಲಿ NRL ಸ್ಕೀಮ್ದೆಲ್ಲಾನು ಪೋಸ್ಟ್ ಮಾಡಿದ್ದೀನಿ. ಅದರಲ್ಲಿ ಏನೇನು ಸಂಘ ಯಾವ ತರ ನಿರ್ವಹಣೆ ಮಾಡ್ಬೇಕು ಅನ್ನೋದೆಲ್ಲ ಐತೆ.
ನಮ್ದು ಅದೇ ಒಂದು 6 ತಿಂಗಳಿಂದ ನಾನು ಇದ್ ಮಾಡ್ತಾ ಇದ್ದೀನಿ.
ಹಾ,
6 ತಿಂಗಳಿಂದನೂ ನಮ್ದು ಉಳಿತಾಯ ಕೊಡು ಅಂತಿದ್ದೀನಿ, ಅದಕ್ಕೆ ಆ ಥರ ಕೇಳೋಕೋರು ಆ ಥರ ಅಂತಲ್ಲ.
ಇಲ್ಲ ನೀನ್ ಅದಕ್ಕೆ ಕೇಳ್ಬೇಕು ನೋಡು, ನಮ್ಮ ಉಳಿತಾಯ ಕೊಡಿ, ಇಲ್ಲ ನಮ್ಮ ಡಾಕ್ಯುಮೆಂಟ್ಗಳು ಕೊಡಿ, ನಮ್ಮ ಪಾಸ್ಬುಕ್ ಇವೆಲ್ಲ ಕೊಡಿ, ಇಲ್ಲ ಅಂದ್ರೆ ನಿಮ್ಮ ವಿಡಿಯೋ ಮಾಡ್ಬೇಕು. ಅವ್ರು ಬಂದಾಗ ನಂಗೆ ಫೋನು ಕೊಡು, ಬೇಕಾರೆ ನಾನೇ ಮಾತಾಡ್ತೀನಿ. ಈಗ ಅವ್ರು ಕೊಡ್ತೀರಾ ಇಲ್ಲ ಅಂದ್ರೆ ನಿಮ್ಮೆಲ್ಲ ಎಲ್ಲಾರು ಕಂಪ್ಲೇಂಟ್ ಮಾಡ್ಸೋದ ಅಂದ್ಬಿಟ್ಟು ಇದ್ ಮಾಡ್ತೀವಿ.
ಅವ್ರು ಬಂದಾಗ ಕೊಡ್ತೀನಿ.
ಯಾಕೆ ವಿಡಿಯೋ ಮಾಡಿಸ್ತಾವೆ ಇದ್ ಮಾಡ್ತಾ ಇದೀವಿ ಅಂದ್ಬಿಟ್ಟು ನಾನು ಮಾತಾಡ್ತೀನಿ.
ಆಯ್ತು ಹೇಳ ಹಂಗಾರೆ, ಒಂದ್ ದಿವಸ ಬಂದಾಗ ಕೊಡ್ತೀನಿ.
ಎಲ್ಲರೂ ನೀವು ಸೇರ್ಕೋಬೇಕು, ಒಗ್ಗಟ್ಟಾಗ್ಬೇಕು. ಸಾಲ ಕಟ್ಟೋರು ಕಟ್ಟಂಗಿರೋರು ಎಲ್ಲಾರು ಒಗ್ಗಟ್ಟು ಸೇರ್ಕೊಬಿಟ್ಟು ನೋಡಿ, ಅವ್ರ ಸಾಲ ಕಟ್ಬೇಕು ತಾನೆ, ಡಾಕ್ಯುಮೆಂಟ್ ಕೊಡು, ನಾ ಎಲ್ಲ ಕೊಡು, ನಮ್ಮ ಉಳಿತಾಯ ಕೊಡು, ಕಟ್ಟಸಣ. ಯಾವ್ದು ಕೊಡ್ದಲ್ಲೇ ಅದ್ ಕಟ್ಟು ಇದ್ ಕಟ್ಟು ಅನ್ನಂಗಿಲ್ಲ. ನಮ್ಮ ಉಳಿತಾಯ ಫಸ್ಟ್ ಎಲ್ಲೈತೆ ಅಂತ ಫಸ್ಟ್ ತೋರ್ಸು, ಅವ್ರದ್ದು ನಮ್ದು ಎಲ್ಲಾರ್ದು ತೋರ್ಸು. ಅಕೌಂಟಲ್ಲಿ ಬ್ಯಾಂಕ್ ಇಂದ ಕೊಟ್ಟಿರೋದು ಅಂದ್ರೆ ಬ್ಯಾಂಕಿಂದ ಎಲ್ಲ ಅಕೌಂಟಲ್ಲಿ ತೋರ್ಸ್ಬೇಕು. ಒಂದ್ ತೋರಿಸ್ತಾರೆ, ಇಲ್ಲ ಅಂದ್ರೆ ಅಂದಾಗ್ಲೇ ಫೋನ್ ಕೊಡಿ, ಅವ್ರ ಜೊತೆನೆ ನಾವು ಮಾತಾಡ್ತೀವಿ.
ಹಾಂ.
ಹಾ.
ಈಗ ಅವರು ಅಣ್ಣ ಬರಕ್ ರೆಡಿ ಇರಕ್ಕಲ್ಲಪ್ಪ, ಈಗ ಸಾಲ ಕಟ್ಬೇಕಲ್ಲ.
ನೀವು ಕಟ್ಟುವಾಗ ಉಳಿತಾಯ ದುಡ್ಡು ಕೊಡೋ ಅಂತ ಫೋನ್ ಮಾಡಿ ನೀವೇ ಕೇಳ್ಬೇಕು. ಕೊಡ್ತೀರಾ ಇಲ್ಲ ಅಂದ್ರೆ ಕಾಲ್ ರೆಕಾರ್ಡಿಂಗ್ ಮಾಡ್ಕೋಬೇಕು. ಕೊಡ್ತೀರಾ ಇಲ್ಲ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ ಅನ್ಬೇಕು.
ನಾನು ಒಬ್ನೇ ನಾನು ಒಬ್ನೇ ಕೇಳ್ಬೋದಲ್ವಾ?
ಕೇಳ್ಬೋದು. ನಾನು ಉಳಿತಾಯ ಕೊಡ್ನಿಲ್ಲ ಅಂದ್ರೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂದ್ಬಿಟ್ಟು ರೆಕಾರ್ಡಿಂಗ್ ಮಾಡ್ಕೋಬೇಕು. ನೀವೆಲ್ಲ ನೋಡಿ, ನನ್ನ ಉಳಿತಾಯ ಪಾಸ್ಬುಕ್ ಇವೆಲ್ಲ ಕೊಟ್ಟಿಲ್ಲ, ಯಾವ್ದು ಕೊಟ್ಟಿಲ್ಲ, ಡಾಕ್ಯುಮೆಂಟು ಕೊಟ್ಟಿಲ್ಲ, ನನ್ನ ಉಳಿತಾಯ ಇಷ್ಟು ವರ್ಷದಿಂದ ಇಷ್ಟು ಒಳಗಾಗೈತೆ, ಅದಕ್ಕೆ ಬಡ್ಡಿ ಏನೋ ಯಾವುದೂ ಇಲ್ಲ. ನನ್ನ ಪ್ರಶ್ನೆ, ನನ್ನ ಬಡ್ಡಿ ಇಲ್ದವ್ರ ಪ್ರಕಾರ ನಾನು ಉಳಿತಾಯ ದುಡ್ಡು ಕೊಡ್ಬೇಕು, ಕೊಡ್ತೀರೋ ಇಲ್ವೋ ಅಂದ್ಬಿಟ್ಟು ಸ್ಟ್ರಾಂಗ್ ಮಾಡ್ಬೇಕು, ಕಾಲ್ ರೆಕಾರ್ಡಿಂಗ್ ಮಾಡ್ಕೊಂಡು.